Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಕೇರಳ ಸ್ಟೈಲಲ್ಲಿ ನಾವು ಒಂದು ರೆಸಿಪಿ ಮಾಡೋಣ. ನೋಡಿ, ನೇಂದ್ರೆ ಬಾಳೆಹಣ್ಣು ತೊಗೊಂಡಿದ್ದೀನಿ ನಾನಿಲ್ಲಿ ಎರಡು ಅಥವಾ ಒಂದು ಬೇಕಾದರೂ ಸಾಕಾಗ್ಬೋದು. ನೋಡ್ತೀನಿ, ಕಟ್ ಮಾಡಿದ್ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳೋಣ. ನಾನಿಲ್ಲಿ ಎರಡು ತೊಗೊಂಡಿದ್ದೀನಿ. ಈ ಥರ ಬ್ಲ್ಯಾಕ್ ಆಗಿದ್ರೇ ಅದು ಕರೆಕ್ಟಾಗಿ ಹಣ್ಣಾಗಿದೆ ಅಂತ, ಇಲ್ಲ ಅಂದರೆ ಅದು ಹಣ್ಣಾಗಿರಲ್ಲ ಸರಿಯಾಗಿ. ಸೊ ಈಗ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ನಾನಿಲ್ಲಿ ಎರಡು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಇದನ್ನು ಕೂಡ ನಾವು ಸ್ವಲ್ಪ ಕರಗಿಸ್ಕೊಳ್ಳೋಣ. ಈಗ ಸ್ಟೌವ್ನ ಆನ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಕರಗಿದ್ರೆ ಸಾಕು, ನಮಗೆ ಪಾಕ ಏನು ಬೇಡ. ಹಾಗೆ ನೋಡಿ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಕೊಬ್ಬರಿ ಪೀಸ್ಗಳು, ಅಂದರೆ ತೆಂಗಿನಕಾಯಿ ಪೀಸಸ್ಸು ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು. ಇದರಲ್ಲಿ ನಾನು ಒಂದು ಅರ್ಧ ಚಿಪ್ಪು ಅಷ್ಟು ತೆಕ್ಕೊಂಡಿದ್ದೀನಿ. ಈ ರೀತಿ ಪೀಸಸ್ ಮಾಡಿಟ್ಕೊಳ್ಳಿ. ಈಗ ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ನಾವು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ನೀಟಾಗಿ ಹಣ್ಣಾಗಿದೆ ಅಂತ. ಇಷ್ಟು ಬ್ಲ್ಯಾಕ್ ಕಲರ್ ಬರಬೇಕು, ಆವಾಗಲೇ ನೀಟಾಗಿ ಹಣ್ಣಾಗಿರುತ್ತೆ. ಇಲ್ಲ ಅಂದರೆ ಅದು ಗಟ್ಟಿ ಗಟ್ಟಿ ಇರುತ್ತೆ, ಹಾಗೆ ನೀಟಾಗಿ ಹಣ್ಣಾಗಿರಲ್ಲ. ನಾನು ಫಸ್ಟು ಒಂದು ಕಟ್ ಮಾಡ್ಕೋತೀನಿ, ಅದು ಸಾಲ್ಟೇಜ್ ಆಯಿತು ಅಂದರೆ ಇನ್ನೊಂದು ಹಾಕ್ಕೋತೀನಿ. ನೋಡಿ, ಈ ಥರ ನೋಡಿ, ಆದರೂ ಇನ್ನೂ ಫುಲ್ ಗಟ್ಟಿನೇ ಇರುತ್ತೆ ಇದು, ಅಷ್ಟು ಗಟ್ಟಿಯಾಗಿರುತ್ತೆ ಇದು. ನೇಂದ್ರೆ ಬಾಳೆಹಣ್ಣು ತುಂಬ ಒಳ್ಳೆಯದು ಎಲ್ಲರಿಗೂ, ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ತುಂಬ ಒಳ್ಳೆಯದು. ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಮಾಡ್ಕೊಳ್ಳಿ. ನೋಡಿ, ತುಂಬ ಚಿಕ್ಕ ಚಿಕ್ಕ ಪೀಸಸ್ ಮಾಡ್ಕೊಳ್ಳಿ, ದೊಡ್ಡ ದೊಡ್ಡದು ಬೇಡ. ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಮಾಡ್ಕೊಳ್ಳಿ. ಎಲ್ಲದನ್ನು ಹೀಗೆ ಮಾಡ್ಕೊಳ್ಳೋಣ. ನೋಡಿ, ನನಗೆ ಒಂದು ಸಾಕಾಯಿತು. ನೋಡಿ, ಇಷ್ಟಾದರೆ ನನಗೆ ಸಾಕು. ಸೊ ಒಂದು ಬಾಳೆಹಣ್ಣಲ್ಲಿ ಇಷ್ಟಾಗಿದೆ. ಈಗ ಸ್ಟವ್ ಆನ್ ಮಾಡಿಕೊಂಡು ಪ್ಯಾನ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ, ಈಗ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋಣ. ತುಪ್ಪ ಸ್ವಲ್ಪ ಧಾರಾಳವಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ನಂದಿನಿ ತುಪ್ಪ ತೊಗೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಓಪ್ಸ್, ಈಗ ಸ್ವಲ್ಪ ಬಿಸಿಯಾಗಿದೆ. ಈಗ ನಾವು ನೋಡಿ, ನಾನು ಇಲ್ಲಿ ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿ, ಸ್ವಲ್ಪ ಬ್ಲ್ಯಾಕ್ ದ್ರಾಕ್ಷಿ ತೊಗೊಂಡಿದ್ದೀನಿ, ಗ್ರೇಪ್ಸು ಸೇರಿಸ್ಕೊಳ್ಳೋಣ. ಹಾಗೆ ತೆಂಗಿನಕಾಯಿ ಪೀಸಸ್ಸು, ಹಾಗೆ ನೇಂದ್ರೆ ಬಾಳೆಹಣ್ಣು.
ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಕಾಯಿ ತುರಿದಿಟ್ಕೊಂಡಿದ್ದೀನಿ, ಇದನ್ನು ಕೂಡ ಸೇರಿಸ್ಕೋಬೇಕು. ಒಂದು ಇಡಿಯಷ್ಟಿದೆ ತೆಂಗಿನಕಾಯಿ ತುರಿ. ಹಾಗೆ ನಾವು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಇದು ಹಾಗೆ ಇಟ್ಕೊಳ್ಳಿ ಸೈಡಲ್ಲಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದು snacks recipe ಥರ ಇರುತ್ತೆ. ಸೊ ನೀವು ಈವ್ನಿಂಗ್ ಟೈಮ್ಗೆ ಮಾಡ್ಕೋಬೋದು, ಮಕ್ಳಿಗೂ ತುಂಬ ಒಳ್ಳೆಯದು. ತೆಂಗಿನಕಾಯಿ, ನೇಂದ್ರೆ ಬಾಳೆಹಣ್ಣು ಇದೆಲ್ಲ ಡ್ರೈ ಫ್ರೂಟ್ಸು ಇದೆಲ್ಲ ತುಂಬ ಒಳ್ಳೆಯದು. ಬ್ರೈನ್ಗೆ ಆಗಲಿ, ನೆನಪಿನ ಶಕ್ತಿಗೆ ಆಗಲಿ, ಮಕ್ಕಳಿಗೆ ಮಕ್ಳಿಗೂ ದೊಡ್ಡವ್ರಿಗೆ ಎಲ್ಲರಿಗೂ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಹಾಗೆ ನಾನು ನೈಟಲ್ಲಿ ನೈನ್ಗೆ ಲೈವ್ ಮಾಡ್ತಾಯಿದ್ದೀನಿ ಡೈಲಿ ನೈನ್ ಓ ಕ್ಲಾಕ್ಗೆ ನೈಟು. ಪ್ಲೀಸ್ ಎಲ್ಲರೂ ಬಂದು ಜಾಯಿನ್ ಆಗಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರು ಕೂಡ ಜಾಯಿನ್ ಆಗ್ಬೋದು, ಹಾಗೆ ಮಾಡದೇ ಇದ್ದವರು ಕೂಡ ಜಾಯಿನ್ ಆಗ್ಬೋದು. ನೈಟು ನೈನ್ ಓ ಕ್ಲಾಕ್ಗೆ ಪ್ಲೀಸ್ ತಪ್ಪದೆ ಬಂದು ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ನೋಡಿ, ಇದು ಆಗಿದೆ. ಇವಾಗ ಸ್ವಲ್ಪ ಏಲಕ್ಕಿ ಪೌಡರ್ನ ಸೇರಿಸ್ಕೊಳ್ಳೋಣ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆ ಘಮ ಬರುತ್ತೆ, ಒಳ್ಳೆ ಫ್ಲೇವರು. ನೋಡಿ, ಈ ರೀತಿ ಸ್ವಲ್ಪ ನಮಗೆ ಗೋಲ್ಡನ್ ಬ್ರೌನ್ ಬರಬೇಕು. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಸ್ವಲ್ಪ ಬಂದರೆ ಅದು ತುಂಬ ಟೇಸ್ಟಿಯಾಗಿರುತ್ತೆ. ತೆಂಗಿನಕಾಯಿ ಎಲ್ಲ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಆಗಬೇಕು. ಡ್ರೈ ಫ್ರೂಟ್ಸು, ಇದು ಬಾಳೆಹಣ್ಣು, ಇದೆಲ್ಲ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ನಮಗೆ. ಈಗ ಇದಾಗಿದೆ, ಸ್ಟೌವ್ನ ಆಫ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಕುಕ್ಕರಲ್ಲಿ ನಾನು ಸ್ವಲ್ಪ ನೀರನ್ನು ಸೇರಿಸಿ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಈಗ ಸ್ಟವ್ನ ಆನ್ ಮಾಡ್ಕೊಳ್ಳೋಣ. ನೀರು ಸ್ವಲ್ಪ ಬಾಯ್ಲ್ ಆಗಲಿ. ಹಾಗೆ ನಾವು ಒಂದು ಸ್ಟ್ಯಾಂಡನ್ನು ನೀರಲ್ಲಿ ಹಾಕಿಟ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಸ್ವಲ್ಪ ಎತ್ತಿಟ್ಕೊಳ್ಳಿ. ಆಮೇಲೆ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಬೇಕಾದರೆ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ನಾವು ಸ್ವಲ್ಪ ಅಡುಗೆ ಸೋಡಾ ಇದೆಯಲ್ಲ, ಬೇಕಿಂಗ್ ಸೋಡಾ, ಸೊ ಅದನ್ನು ಕೂಡ ನಾವು ಇಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ನಾವು ಇದಕ್ಕೆ ಆಗಲೇ ನಾವು ಬೆಲ್ಲ ಕರಗಿಸಿಟ್ಕೊಂಡಿದ್ದೀವಲ್ಲ, ಸೊ ಅದನ್ನು ಸೋಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಆಮೇಲೆ ಮಿಕ್ಸ್ ಮಾಡಿ ಮತ್ತೆ ಸೇರಿಸ್ಕೊಳ್ಳಿ. ಒಂದೇ ಸರಿ ಸೇರಿಸ್ಕೋಬೇಡಿ, ಗೊತ್ತಾಗಲ್ಲ, ಆಮೇಲೆ ಜಾಸ್ತಿ ಆಗಿಬಿಡುತ್ತೆ, ಆಮೇಲೆ ಕಮ್ಮಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಹಿಟ್ಟು ಹಾಗೆ ಇಟ್ಟಿದ್ದೀನಿ, ಹಾಗೆ ನಾನು ಸ್ವಲ್ಪ ಬೆಲ್ಲದ ನೀರು ಕೂಡ ಹಾಗೆ ಇದೆ. ಇವಾಗ ಸ್ವಲ್ಪ ಸೇರಿಸ್ಕೊಳ್ಳೋಣ. ಮತ್ತೆ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೋತಾ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ನಾವು ಮಿಕ್ಸ್ ಮಾಡ್ಕೋತಾ ಹೋಗೋಣ. ಈ ರೀತಿ ನೀಟಾಗಿ ಸ್ವಲ್ಪ ಸ್ವಲ್ಪ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಮಿಕ್ಸ್ ಆಗುತ್ತೆ. ಈಗ ಮಿಕ್ಕಿರೋ ನೀರು ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಬರಬೇಕು ನಮಗೆ. ನೋಡಿ, ನಾನು ಆಗಲೇ ಹಿಟ್ಟು ಎತ್ತಿಟ್ಟಿದ್ದಕ್ಕೆ ಸರಿ ಹೋಯ್ತು. ನೋಡಿ, ಇದು ನಾನು ಕಾಲು ಬೌಲಷ್ಟು ಎತ್ತಿಟ್ಟಿದ್ದೀನಿ, ಒಂದು ಕಾಲು ಕಪ್ಪಷ್ಟು. ಈಗ ನಾವು ಬೆ ಬೆಲ್ಲದ ನೀರು ಕಲಿಸ್ಕೊಂಡಿದ್ವಲ್ಲ, ಸೋ ಸೋಸ್ಕೊಂಡಿದ್ವಲ್ಲ, ಸೊ ಅದು ಕರೆಕ್ಟಾಗಿ ಆಗಿದೆ. ಸೊ ಈ ಥರ ಇರಬೇಕು. ಈ ರೀತಿ ಇದ್ದರೆ ಸಾಕು ನಮಗೆ. ಇವಾಗ ಇದಕ್ಕೆ ನಾವು ಮಾಡಿಟ್ಕೊಂಡಿರೋವಂಥ ಮಿಕ್ಸ್ರ್ ಮಿಕ್ಸೆಡ್ನ ಸೇರಿಸ್ಕೊಳ್ಳೋಣ. ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ನೋಡಿ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೀಟಾಗಿ ಸೈಡಲ್ಲೆಲ್ಲ, ಒಳಗಡೆ ಸೈಡಲ್ಲೆಲ್ಲ ತುಪ್ಪ ನೀಟಾಗಿ ಸವರ್ಕೊಳ್ಳಿ ಸ್ವಲ್ಪ. ಈಗ ನಾವು ಮಾಡಿಟ್ಕೊಂಡಿರೋ ಮಿಶ್ರಣವನ್ನು ಸೇರಿಸ್ಕೊಳ್ಳೋಣ ಈ ರೀತಿ. ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವು ಇದನ್ನು ಇದರಲ್ಲಿ ಇಟ್ಕೋಬೇಕಾಗತ್ತೆ.
ಈ ರೀತಿ ಇಟ್ಬಿಟ್ಟು ಚೆನ್ನಾಗಿ ಕ್ಲೋಸ್ ಮಾಡಿಬಿಡೋಣ. ನಾನು ಕ್ಲೋಸ್ ಮಾಡಿದ್ದೀನಿ. ಈಗ ಈಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕು ನಮಗೆ, ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬೇಕು. ಅಷ್ಟರಲ್ಲಿ ಚೆನ್ನಾಗಿ ಅದು ಸ್ಟೀಮ್ ಆಗುತ್ತೆ. ಆಗಾಗ ಒಂದ್ಸಲಿ ತೆಗೆದು ನೋಡಿ ಬೇಕಾದರೆ. ನೀವು ಇಡ್ಲಿ ಪಾತ್ರೆಯಲ್ಲಿದ್ದರೆ ಇಡ್ಲಿ ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಅದ್ರಲ್ಲಿ ಸ್ಟೀಮರ್ ಇರಬೇಕು. ಹಾಗಾದರೆ ನೋಡಿ ನೋಡಿ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಬೇಯಬೇಕಾಗತ್ತೆ. ಆವಾಗ ಅವಾಗ ಚೆಕ್ ಮಾಡ್ಕೊಳ್ಳಿ ಬೇಕಾದರೆ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡೋಣ ಇನ್ನೂ ಒಂದು ಸ್ವಲ್ಪ ಹೊತ್ತು. ನೋಡಿ, ಈಗ ಆಗಿದೆ. ನಾನು ಇವಾಗ ಸ್ಟೌವ್ನ ಆಫ್ ಮಾಡಿದ್ದೀನಿ. ಸೊ ಈಗ ಇನ್ನೊಂದು ಐದು ನಿಮಿಷ ಬಿಟ್ಟು ಆಮೇಲೆ ನಾವು ತೆಕ್ಕೊಳ್ಳೋಣ. ನೋಡಿ, ಇದಾಗಿದೆ. ನೋಡಿ, ಟಚ್ ಮಾಡಿ ನೋಡಿದ್ರೆ ಕೈಗೆ ಅಂಟದೇ ಇರಬೇಕು, ಈ ರೀತಿ ಇರಬೇಕು. ಈಗ ನಾವು ಈ ರೀತಿ ಸ್ವಲ್ಪ ಚಾಕುವಲ್ಲಿ ಸೈಡಲ್ಲಿ ಬಿಡಿಸ್ಕೊಳ್ಳೋಣ. ಹಾಗೆ ಒಂದು ಪ್ಲೇಟಲ್ಲಿ ಇದು ಮಾಡ್ಕೊಳ್ಳೋಣ. ನೋಡಿ, ರೆಡಿಯಾಗಿದೆ. ಇವಾಗ ಪ್ಲೇಟ್ಗೆ ತೆಕ್ಕೊಂಡಿದ್ದೀನಿ. ಇವಾಗ ಈ ರೀತಿ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಾದರೂ ಕೊಡ್ಬೋದು, ಇಲ್ಲ ಹೀಗೇ ನಾವು ಸ್ಪೂನ್ಗಳಲ್ಲಾದರೂ ಬೌಲ್ಗಳಲ್ಲಿ ಸೇರಿಸಿ ಮಕ್ಕಳಿಗೆ ಕೊಡೋದ್ರಿಂದ ಹೆಲ್ತಿ ಫುಡ್ಡು, ಹೆಲ್ತಿ snacks ರೆಡಿಯಾಗಿದೆ. ಈವ್ನಿಂಗ್ ಟೈಮ್ ಮಕ್ಕಳಿಗೆ, ದೊಡ್ಡವ್ರಿಗೆ ಈ ರೀತಿ ಬನಾನದಲ್ಲಿ ಮಾಡಿಕೊಡಿ, ತುಂಬ ಚೆನ್ನಾಗಿ. ನಾವು ಬನಾನ ಹಾಗೆ ರೈಸ್ ಫ್ಲೋರು, ಕೋಕೋನಟ್ ಯೂಸ್ ಮಾಡ್ಕೊಂಡು, ತುಪ್ಪದ ಯೂಸ್ ಮಾಡ್ಕೊಂಡು ಮಾಡಿರೋದು. ಹಾಗಾಗಿ ಹೆಲ್ತ್ಗೇನು ಪ್ರಾಬ್ಲಮ್ಸ್ ಇಲ್ಲ. ಸೊ ಎಲ್ಲ ತುಂಬ ಒಳ್ಳೆ ಐಟಮ್ಗಳೇ ಹಾಕಿ ಮಾಡಿರೋದ್ರಿಂದ ನಾವು ಇದನ್ನು ಯಾರು ಬೇಕಾದರೂ ಕೊಡ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching.